ತತ್ವಪದೊಳಗಿನ ತಿಳಿವು ನನಗೆ ಕೊಟ್ಟಿರ್ತಕ್ಕಂತಹ ವಿಷಯ ತತ್ವಪದ ಸಾಹಿತ್ಯ ಮತ್ತು ಕರ್ನಾಟಕ ಸೌಹಾರ್ದ ಪರಂಪರೆ ಅಂತ. ಇಲ್ಲಿ ಒಂದು ವಚನಕಾರರು ಒಂದು ಕಡೆ ಮಾತು ಹೇಳ್ತಾರೆ, ಕಡೆಗೀಲಿಲ್ಲದ ಬಂಡಿ ಹೊದಗೆಡುವುದು ಮಾಂಬುದೇ, ಕಡೆಗೀಲು ಬಂಡಿಗಾಧಾರ ಕಡುದರ್ಪರಿಯದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ ಅಂತ. ಅಂದ್ರೆ ಈ ಎಲ್ಲ ವಚನಕಾರರ ಅಥವಾ ಈ ತತ್ವಪದಕಾರರ ಮಾತುಗಳು ನಮ್ಮ ಬದುಕಿಗೆ ಒಂದು ಕೀಲಿದ್ದಂಗ ಅಂತ. ಒಂದ್ ವೇಳೆ ಈ ತತ್ವಪದಕಾರರು ದೇಶೀಯ ಹಿನ್ನೆಲೆಯಲ್ಲಿ ಬರ್ದಿಲ್ಲ ಅಂತಂದ್ರೆ ನಾವು ನಮ್ಮ ಬದುಕು ಏನಾಗ್ತಿತ್ತೋ ಏನೋ ಅಂತ. ಆ ಕಾಲಕಾಲಕ್ಕೆ ಈ ವಚನಕಾರರು ತಮ್ಮದೇ ಆಗಿರ್ತಕ್ಕಂತಹ ರೀತಿಯೊಳ ರೀತಿಯೊಳಗೆ ವಚನಗಳನ್ನ ಬರೆದಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ ಅಂತ. ಇಲ್ಲಿ ಹನ್ನೆರಡನೇ ಶತಮಾನದ ಕಾಲಘಟ್ಟವನ್ನ ನಾವು ಕನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಕೇಸಿಂದ ಯಾಕೆ ಕರೆಸ್ಕೊಂತು ಅನ್ನೋದಕ್ಕೆ ನಾವು ಸಿಂಹಾವಲೋಕನ ಮಾಡಬೇಕಾಗ್ತದೆ. ಹನ್ನೆರಡನೇ ಶತಮಾನದ ಕಾಲಘಟ್ಟ ವಚನಕಾರರು ರಚನೆ ಮಾಡಿರ್ತಕ್ಕಂಥ ವಚನಗಳು ನಮಗೆ ಸಾಕಷ್ಟು ಹೇರಳವಾಗಿ ಸಿಗ್ತಾವ. ಏನ್ರಿ, ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಳಿರ್ತಕ್ಕಂಥ ವಚನ ಇಂದಿಗೂ ಅದು ಪ್ರಸ್ತುತ ಅಂತ ಅನಿಸ್ತದ ಅಂತ. ನೋಡ್ರಿ, ಬಸವಣ್ಣ ಬಿಜ್ಜಳನ ಆಸ್ಥಾನದ ಫೈನಾನ್ಸ್ ಮಿನಿಸ್ಟರ್ ಆತ. ಮನಸ್ಸು ಮಾಡಿದರೆ ಏನೆಲ್ಲ ಗುಡಿ ಗುಂಡಾರಗಳನ್ನ ಕಟ್ಟಬಹುದಾಗಿತ್ತು. ಆದರೆ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ ಎನ್ನುವ ಸಂದೇಶವನ್ನ ಕೊಡುವುದರ ಮೂಲಕ ಆ ಗುಡಿ ಗುಂಡಾರದ ವ್ಯವಸ್ಥೆಯನ್ನ ಧಿಕ್ಕಾರ ಮಾಡ್ತಾರೆ ಬಸವಣ್ಣನವರು. ಇಲ್ಲಿ ಹನ್ನೆ ಹದಿನೈದನೇ ಶತಮಾನಕ್ಕೆ ನಾವು ಬಂದ್ವಿ ಅಂತಂದ್ರೆ ಆ ದಾಸ ಸಾಹಿತ್ಯ ಬರ್ತದೆ. ಮತ್ತ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ಶತಮಾನದಲ್ಲಿ ನಮಗೆ ಏನದಪ್ಪ ಅಂತಂದ್ರೆ ತತ್ವಪದಕಾರರು ತಮ್ಮ ಜೀವನದಲ್ಲಿ ಕಂಡುಕೊಂಡಿರ್ತಕ್ಕಂಥ ಜೀವನ ಸತ್ಯಗಳನ್ನ ಬಹಳ ಅರ್ಥವತ್ತಾಗಿರ್ತಕ್ಕಂಥ ನೆಲೆಯಲ್ಲಿ ನಮ್ಮನ್ನು ಒಯ್ತಾರ ಅಂತ. ಇಲ್ಲಿ ಎರಡು ಪ್ರಕಾರಗಳನ್ನ ನಾವು ನೋಡ್ಬೋದು. ಈ ಹಳೆಗನ್ನಡದ ಪರಂಪರೆಯಲ್ಲಿ ಪಂಪ, ರನ್ನ, ಪೊನ್ನ, ಷಡಕ್ಷರಿ, ಜನ್ನ, ಆಂಡಯ್ಯರಂತಹ ಕವಿಗಳು ಮಾರ್ಗ ಸಾಹಿತ್ಯವನ್ನು ಬರೀತಾರೆ ಅವರು. ಹೆಂಗೆ ಅಂತಂದ್ರೆ ಪಂಪನ ಆದಿಪುರಾಣದಾಗ ಒಂದು ಕಡೆ ಒಂದು ಕಾವ್ಯ ಬರ್ತದೆ. ಭವರವಾದರೆ ಹರನ ವದನಕ್ಕೆ ಬೆವರುತ ಹಣವ ಗೆಡಿಸುವೆನು, ವಾಸನವ ಸದೈವನ ಹೊಕ್ಕಡವು ನೆನೆಸುವೆನು, ಭಾರ್ಗವನ ಜವನ ಜವ ಗೆಡಿಸುವೆನು, ಸಾಕಿನ್ನಿವರಲೇನರ್ಜುನನು ಮಾಧವನ ಮುನಿದೊಡೆ ಗೆಲ್ಲುವೆ ನಂಜದ ರಥವರಿಸು ಅಂತ ಹೇಳ್ತಾನೆ. ಯಾರಿಗೆ ಗೊತ್ತಾಯ್ತು ಅಂತ? ಕೇವಲ ಪಂಡಿತರಿಗೆ ಮಾತ್ರ ಗೊತ್ತಾಗ್ತಾ ಇತ್ತು. ಆದಿಪುರಾಣದಲ್ಲ ಒಂದು ಕಾವ್ಯವನ್ನ ಹೇಳ್ತಾನೆ ಪಂಪ, ನೆಲೆಸುವೆ ನಿನ್ನ ವಕ್ಷದೋಳ್ ನಿಚ್ಚಲಮಿ ಬಟಖಡ್ಗ ಮಂಡಲೋತ್ಪಲ ವಿಭ್ರಮಂ ಭ್ರಮರಿಯಪ್ಪ ಮನೋಹರಿ ರಾಜ್ಯಲಕ್ಷ್ಮಿ ಭೂ ವಲಯಮಂ ಅಯ್ಯ ನಿತ್ತುದಂ ನಾನೇ ನಾನಿನಗಿತ್ತೆ ಇದೇ ಉದಣ್ಣ ನೀ ನೊಲಿದ ಲತಾಂಗಿಗಂ ಆನು ಆಟಿಸಿದು ನಗತ್ಯ ಮಾಸುದೆ ಅಂತ ಹೇಳ್ತಾನ ಆ ಪಂಪ ಅಂತ. ಯಾಕ ಅದು ಕೇವಲ ಪಂಡಿತರಿಗೆ ಮಾತ್ರ. ರಾಜಾಶ್ರಯದಲ್ಲಿ ಏನದಪ್ಪ ಅಂತಂದ್ರ ಪಂಡಿತರಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಸಾಹಿತ್ಯವನ್ನ ಅವರ ರಚನೆ ಮಾಡಿದ್ರು. ಯಾವಾಗ ನಾವು ಹನ್ನೆರಡನೇ ಶತಮಾನ ಕಾಲಘಟ್ಟಕ್ಕೆ ಬಂದಿವಿ ಅಂತಂದ್ರ ಜನಮನಕ್ಕೆ ತಟ್ಟುವಂತಹ ಸಾಹಿತ್ಯವನ್ನ ರಚನೆ ಮಾಡಿದ್ರು ವಚನಕಾರರು, ಬಹಳ ಸರಳವಾಗಿರ್ತಕ್ಕಂಥ ಶೈಲಿಯೊಳಗ. ಏನ್ರಿ, ಈಗ ಹದಿನೈದನೇ ಶತಮಾನದ ಆ ಹಂತದಲ್ಲಿ ಬಂದ್ರೆ ಶಿಶುನಾಳ ಶರೀಫ್ರು ಅವರ ಆ ಗುರು ಗೋವಿಂದ ಭಟ್ರು. ನೋಡ್ರಿ, ಸೌಹಾರ್ದತೆಯನ್ನ ನೋಡ್ತೀವಿ ನಾವು. ಕರ್ನಾಟಕದ ಸೌಹಾರ್ದತೆಯನ್ನ ನೋಡುವಾಗ ಅಲ್ಲಿ ಶಿಶುನಾಳ ಶರೀಫರ ಗುರು ಗುರು ಗೋವಿಂದ ಭಟ್, ಇಲ್ಲಿ ಕಡಕೋಳ ಮಡಿವಾಳಪ್ಪನವರ ಶಿಷ್ಯ ಚನ್ನೂರ ಜಲಾಲ ಸಾಹೇಬ್ರು. ಈ ಎರಡೂಗಳನ್ನ ಗಮನಿಸುವ ಸಂದರ್ಭದೊಳಗ ನಮ್ಗೆ ಏನ್ ಗೊತ್ತಾಗ್ತದಪ್ಪ ಅಂತಂದ್ರ ಅಲ್ಲಿ ಜಾತಿಯ ಸಂಘರ್ಷ, ಜಾತಿಯನ್ನು ಇರ್ಲಿಲ್ಲ. ಈಗಿನ ಸಂದರ್ಭದಲ್ಲಿ ಮುಂಜಾನೆ ಎದ್ರೆ ಸಾಕು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅನ್ನುವ ಆ ಒಂದು ಹೊಯ್ದಾಟದಲ್ಲಿ ನಾವಿದ್ದೀವಿ ಅಂತ. ಇದು ತೊಲಗಲಿಕ್ಕ ಸಾಕಷ್ಟು ಶಿವಶರಣರು ಆ ಪ್ರಯತ್ನವನ್ನ ಮಾಡಿದ್ರು, ಮತ್ತ ಆ ತತ್ವಪದಕಾರರು ಸಹಿತ ಆ ಪ್ರಯತ್ನವನ್ನ ಮಾಡಿದ್ರು ಅನ್ನೋ ಮಾತನ್ನ ನಾವಿಲ್ಲಿ ಗಮನಿಸಬೇಕಾಗ್ತದೆ. ಇನ್ನ ಸಾಫ್ಟ್ವೇರ್ ಯುಗದಲ್ಲಿ ಬದುಕ್ತಾ ಇದೀವಿ ನಾವು. ಮುಂಜಾನೆ ಎದ್ರೆ ಸಾಕು ಮೊಬೈಲ್ ಬಿಟ್ಟರೆ ನಾವು ಇರೋದಿಲ್ಲ, ಮೊಬೈಲೇ ನಮಗೆ ಜೀವನಾಧಾರ ಅನ್ನುವ ರೀತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಮಾನವ ಇಂದು ನಾಗಾಲೋಟದಲ್ಲಿ ತನ್ನನ್ನು ತಾನು ಕಳೆದುಕೊಳ್ತಾ ಇದ್ದಾನೆ. ಯಾಂತ್ರೀಕರಣ, ಜಾಗತೀಕರಣ, ಉದಾರೀಕರಣ ದ ಉಪ್ಪು ನೀರಿನಲ್ಲಿ ಮುಂದೆ ಹೋಗ್ತಾ ಇದ್ದೀವಿ ಅಂತ. ಇಂತಹ ಸಂದರ್ಭದೊಳಗೆ ನಮಗೆ ಏನು ಬೇಕಾಗ್ಯದ ಇವತ್ತ ಅಂತಂದ್ರೆ ತತ್ವ ಪದಗಳು ಬೇಕಾಗ್ಯಾವ ಅಂತ. ತತ್ವ ಪದಗಳು ನಮ್ಮ ಸಮಾಜಕ್ಕೆ ಇಂದು ಬೇಕಾಗ್ಯಾವ ಅನ್ನೋ ಮಾತನ್ನ ನಾವಿಲ್ಲಿ ಗಮನಿಸಬೇಕಾಗ್ಯದ. ಒಟ್ಟಾರೆಯಾಗಿ ಮಾನವ ಜನ್ಮ ದೊಡ್ಡದು, ಇದು ನೆಚ್ಚಿ ಹಾಳು ಮಾಡಲಿಬೇಡಿ ಹುಚ್ಚಪ್ಪಗಳಿರ, ಕಣ್ಣು ಕೈ ಕಾಲು ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಮರಳಾಗುವರೇ ಕೂಡಿ ಅನ್ನುವುದರ ಮೂಲಕ ಆ ಶಬ್ದಗಳ ಇದನ್ನ ಏನದಪ್ಪ ಅಂತಂದ್ರ ಬೈಗಳದ ಮೂಲಕ ಸಮಾಜವನ್ನು ಎಚ್ಚರಿಸ್ತಕ್ಕಂತ ಕೆಲಸ ಮಾಡಿದವರು ಯಾರಾದರೂ ಇದ್ರೆ ಅದು ತತ್ವಪದಕಾರರು ಅನ್ನೋದನ್ನ ನಾವು ಯಾರೂ ಮರಿಬಾರದು. ಇಲ್ಲಿ ಕೈವಲ್ಯ ಪದಗಳು ಅಂತ ಹೆಂಗ ಈ ತತ್ವ ಪದಗಳು ಹೆಂಗ್ ಹುಟ್ಟಿದ್ವು? ಇದು ಜನಪದ ಸಾಹಿತ್ಯದ ಪ್ರತಿರೂಪ ಅದು. ಏನ್ರಿ, ಅನುಭಾವದ ಪದಗಳು ಅಂತ ಕೇಸಿಂದ ಕರಿತೀವಿ, ದೇವರ ನಾಮಗಳು ಅಂತ ಕರಿತೀವಿ, ಭಜನಾ ಪದಗಳು ಅಂತ ಕರಿತೀವಿ, ಹಾಡಿಕಿ ಪದ ಅಂತ ಕರಿತೀವಿ, ತತ್ವ ಪದ ಅನ್ನೋದಕ್ಕ ಈ ಅರ್ಥಗಳನ್ನ ಕೊಡ್ತೀವಿ ನಾವು ಅಂತ. ಅನುಭಾವ ಅಂದ್ರೆ ಏನು ಅಂತ, ಅನುಭಾವ ಪದಗಳು ಇವೆಲ್ಲ. ತತ್ವ ಪದಗಳಂದ್ರೆ ಅನುಭವ ಪದ, ಅನುಭಾವ ಅಂದ್ರೆ ಆಧ್ಯಾತ್ಮಿಕದ ಪದ ಪದ ಅಂತ. ಅನುಭಾವದ ಅಡಿಗೆಯ ಮಾಡಿ ಅಂತ, ಅನುಭಾವದ ಅಡಿಗೆ ಮಾಡಿ ಅಂತಂದ್ರೆ ಆಧ್ಯಾತ್ಮಿಕದ ಅಡಿಗೆಯನ್ನು ಮಾಡೋದು ಅಂತ. ಏನ್ರಿ, ಲೌಕಿಕದ ಅಡಿಗೆ ಅಲ್ಲ, ಎಂಥ ಅಡಿಗೆ ಅಂತಂದ್ರೆ ಆಧ್ಯಾತ್ಮಿಕದ ಅಡಿಗೆಯನ್ನು ಮಾಡೋದು ಅಂತ. ಹೀಗೆ ಈ ದೇಶೀತೆಯ ಸೊಗಡಿನಿಂದ ಜನಸಾಮಾನ್ಯರ ಹೃದಯ ತಟ್ಟಿದ ಈ ತತ್ವ ಪದಗಳು ರೂಪುಗೊಂಡವು. ಜನಮನವನ್ನ, ಮನೆ ಮಠಗಳನ್ನ ಅವು ಏನದಪ್ಪ ಅಂತಂದ್ರೆ ಸಂಗೀತದ ಮೂಲಕ ಸುಶ್ರೇಯವಾಗಿ ಹಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಗ್ರಾಮೀಣ ಭಾಗದ ಜನರ ಚೈತನ್ಯದ ಒಂದು ಕೇಂದ್ರ ಬಿಂದುವಾಗಿರ್ತಕ್ಕಂಥ ಈ ತತ್ವಗಳು ಸಮಾಜವನ್ನ ಹಿಡಿದಿಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಈಗಾಗಲೇ ಬಹಳಷ್ಟು ಜನ ಈ ಪ ತತ್ವಪದದ ಮೇಲೆ ವಿಚಾರಗಳನ್ನು ಮಂಡಿಸಿದ್ದಾರೆ. ಅತ್ಯಂತ ಮೊನಚಾದದ್ದು ಕಡಕೋಳ ಮಡಿವಾಳಪ್ಪನವರ ಈ ಒಂದು ತತ್ವಪದ ನಾನಿಲ್ಲಿ ಉದಾಹರಿಸಬೇಕಾಗ್ತದೆ. ಬಾಯಲ್ಲೊಂದು ಆಡ್ತೀರಿ, ಮನುಷ್ಯನೊಳೊಂದು ಮಾಡ್ತೀರಿ ಅಂತ. ಬಾಯಾಗ ಆಡೋದೇ ಬೇರೆ, ಮನುಷ್ಯನಾಗ ಮಾಡೋದೇ ಬೇರೆ ಅಂತ. ಯಾಕಂದ್ರೆ ಮತ್ ಮುಂದೆ ಹೇಳ್ತಾರೆ, ಬರೆದಿಟ್ಟದ್ದನ್ನ ಓದಿಕೊಂಡು ಭ್ರಾಂತಿಗೆಟ್ಟು ಹೋಗ್ತೀರಿ ಅಂತ. ಬರೆದಿಟ್ಟಿದ್ದನ್ನೇ ನಾವು ಓದ್ತಾ ಇದ್ದೀವಿ. ಯಾವುದು ಆ ಎಲ್ಲ ಶಾಸ್ತ್ರಗಳನ್ನ ನಾವು ಓದ್ತೀವಿ, ಆಗಮ ಆಗಮಶಾಸ್ತ್ರ, ಆ ಇಂಥ ಶಾಸ್ತ್ರಗಳನ್ನ ಓದುವರ ಮೂಲಕ ನಾವೇನದಪ್ಪ ಅಂತಂದ್ರೆ ನಮ್ಮ ತನವನ್ನ ನಾವು ಕಳ್ಕೊಂತಾ ಇದ್ದೀವಿ ಅನ್ನೋದಕ್ಕ ಇಂಥ ವಿಜ್ಞಾನ ಯುಗದಲ್ಲಿ ನೋಡ್ರಿ, ಯಾವಾಗ ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಆಡಿರ್ತಕ್ಕಂಥ ಮಾತುಗಳು ಈಗೂ ಏನದಪ್ಪ ಅಂತಂದ್ರೆ ಪ್ರಸ್ತುತವಾಗ್ಯಾವ ಅನ್ನೋ ಮಾತನ್ನ ನಾವು ಗಮನಿಸಬೇಕಾಗ್ತದೆ. ನೆಕ್ಸ್ಟ್ ಹೇಳ್ತಾರೆ, ಶೀಲವಂತರಾಗ್ತೀರಿ, ಸುಳ್ಳೆ ಶೀಲ ಮಾಡ್ತೀರಿ. ಈ ಮಾತನ್ನ ಏನಾದ್ರು ಈಗ ಹೇಳಿದ್ವಿ ಅಂತಂದ್ರೆ ಕೊನೆಗೆ ಏನಾಗ್ತದೆ, ಧರ್ಮಬೀರುಗಳು ಪನ್ಸಾರೆ, ಕಲಬುರ್ಗಿ, ಗೌರಿ ಲಂಕೇಶ್, ಲಿಂಗಣ್ಣ ಸತ್ಯಂಪೇಟೆಯವರು ಹೆಂಗ ಅವರು ಇದಕ್ಕೆ ಆಹುತಿ ಆದರು, ಆ ಆಹುತಿ ಆಗ್ತಕ್ಕಂಥ ಸಂದರ್ಭಗಳು ಒದಗಿ ಬರ್ತಾವ ಅನ್ನೋ ಮಾತನ್ನ ಇದು ಕಡಕೋಳ ಮಡಿವಾಳಪ್ಪನಿಂದ ಸಾಧ್ಯ ಐತಿ ಅನ್ನೋ ಅಂತ ಅನಿಸ್ತದ. ಇಂತಹ ವಿಚಾರಗಳನ್ನ ಹೇಳುವಾಗ ಬಹಳ ನಿರ್ದಾಕ್ಷಿಣ್ಯವಾಗಿ ಯಾರನ್ನ ಸಮಾಜದಲ್ಲಿ ಏನೇನು ನಡೀತಾ ಇತ್ತು ಆ ಒಂದು ಆ ಅವಿಚಾರವನ್ನ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಮಾತುಗಳಿಂದ ಅವ್ರೇನದಪ್ಪ ಅಂತಂದ್ರೆ ಖಂಡಿಸ್ತಾ ಇದ್ರು ಅನ್ನೋ ಮಾತನ್ನ ನಾವಿಲ್ಲಿ ಗಮನಿಸಬೇಕು. ಶೀಲವಂತರಂತೀರಿ, ಸುಳ್ಳೆ ಶೀಲ ಮಾಡ್ತೀರಿ, ಸಂತಾನ ಲಿಂಗ ಕಟ್ಟಿಕೊಂಡು ಸತ್ಯನಾಶ ಆಗಿ ಹೋಗ್ತೀರಿ. ಸತ್ಯನಾಶ ಆಗಿ ಹೋಗುವಂತ ಶಬ್ದಗಳನ್ನು ಹೆಂಗ್ ಬಳಸ್ತಾರೆ ನೋಡ್ರಿ ಅವ್ರು. ಸತ್ಯನಾ ಇದರ ಸತ್ಯನಾಶ ಆಗಲೇ ಅಂದ್ರೆ ಆ ಹಾಳಾಗಿ ಹೋಗ್ಲಿ ಅನ್ನೋ ಶಬ್ದವನ್ನ ಬಳಸ್ತಾರ ಅವರು ಅಂತ. ಇನ್ನ ಮುಸ್ಲಿಮರ ಬಗ್ಗೆ ಯಾರಿಗೂ ಬಿಟ್ಟಿಲ್ಲ ಅವರು. ಈ ಜಾತಿ ಆ ಜಾತಿ ಅಂತ ಕಿಸಿಂದ ಯಾರಿಗೂ ಬಿಟ್ಟಿಲ್ಲ ಅವರು. ಏನ್ರಿ ಮುಸಲ್ಮಾನ್ ಅಂತೀರಿ, ತುರ್ತು ಸುಂತಿ ಮಾಡ್ತೀರಿ, ಸುಂತಿ ಅನ್ನೋ ಶಬ್ದವನ್ನ ಬಳಸ್ತಾರ ಅವರು. ಅದು ಸೈಂಟಿಫಿಕ್ ಆಗಿರ್ತಕ್ಕಂಥ, ಆಗಿನ ಕಾಲಕ್ಕೂ ಅದು ಸೈಂಟಿಫಿಕ್ ಆಗಿತ್ತು ಅನ್ನೋ ಮಾತನ್ನ ಹೇಳ್ತಾರ ಅವರು ಅಂತ. ಸುಂತಿ ಅಂತ ಮಾಡಿಸ್ತಾರ ಅವರು ಮುಸ್ಲಿಮರ ಜನಾಂಗದಲ್ಲಿ ಅಂತ. ಉಸಲು ಹಲೋ ಉಸಲು ಬಿಟ್ಟು ಫಾತೆ ಕೊಟ್ಟು ಬಿಸ್ಮಿಲ್ಲಾ ಅಂತ ಹೇಳ್ತೀರಿ ಅಂತ. ಫಾತೆ ಬಿಸ್ಮಿಲ್ಲಾ ರಹಮಾನ್ ರಹೀಂ ಅನ್ನುವ ಆ ಮೊದಲನೇ ಆ ಫಾತೆವನ್ನ ಹೇಳುವಾಗ ಅವರು ಸಹಿತ ಉಸುಲು ಬಿಟ್ಟು ಕೇಸಿಂದ ಪಾತ್ಯ ಕೊಡ್ತೀರಿ ನೀವೇನು ಅನ್ನೋದನ್ನ ಪ್ರಶ್ನೆ ಮಾಡಿ ಆ ಆ ಜನಾಂಗಕ್ಕೂ ಸಹಿತ ಎಚ್ಚರಿಕೆಯ ಗಂಟೆಯನ್ನ ಕೊಟ್ಟಿರ್ತಕ್ಕಂಥವರು ಕಡಕೋಳ ಮಡಿವಾಳಪ್ಪನವರು. ಇನ್ನು ಬ್ರಾಹ್ಮಣರ ಬಗ್ಗೆ ಅಂತರೂ ಬ್ರಾಹ್ಮಣರಂತ ಹೇಳ್ತೀರಿ, ನೀರಾಗ ಮುಳಿ ಮುಳುಗಿ ಹೇಳ್ತೀರಿ.
ಮುಳುಗಿ ಮುಳುಗಿ ಹೇಳೋದು ಅಂತ, ನೀರಾಗ ಮುಳುಗಿ ಆ ಬೆಳಗ ಆ ಬೆಳಗಿನ ಜಾವದಲ್ಲಿ ಇದಕ್ಕೆ ಹೋಗಿ ನದಿಗೆ ಹೋಗಿ ಮಿಂದೆಂದು ಹೇಳುತ್ತಲಿ ಪರಸತಿ ಪರಧನ ಕಾಗಿ ಚಿಂತಿಪ ಅಂತ. ಪರಸತಿಗೆ ಪರಜನ ಧನಕ್ಕೆ ಚಿಂತೆ ಮಾಡ್ತಕ್ಕಂಥವ್ರು ಅನ್ನುವ ಆ ಅರ್ಥದೊಳಗ ಅದನ್ನ ಹೇಳ್ತಾರ. ಪಾಪದಿಂದ ಸುಟ್ಟುಕೊಂಡು ದೀಪ ಬಡ್ಕೊಂಡು ಹೋಗ್ತೀರಿ, ದೀಪ ಬಡ್ಕೊಂಡೇ ನೀವು ಹೋಗಿ ಬಿಡ್ತೀರಿ ಅನ್ನುವ ವಿಚಾರವನ್ನ ಇನ್ನ ಸಾಧುರ ಬಗ್ಗೆನೂ ಸಹಿತ ಅರ್ಥಪೂರ್ಣವಾಗಿರ್ತಕ್ಕಂಥ ಮಾತುಗಳನ್ನ ಆಡಿದ್ದಾರೆ ಅಂತ. ಇನ್ನ ತತ್ವಪದಕಾರರು ತಾವು ಕಂಡುಂಡ ಜೀವನದ ಸತ್ಯವನ್ನ ತತ್ವಪದದಲ್ಲಿ ಹಿಡಿದಿಡ್ಲಕ್ಕೆ ಪ್ರಯತ್ನ ಮಾಡಿದ್ರು ಅಂತ. ಕಂಡುಂಡದು ಬೇರೆ ಏನು ಹೇಳಿಲ್ಲ ಅವರು, ಯಾವುದೋ ಶಾಸ್ತ್ರದಾಗ ಅಲ್ಲಿ ಇಲ್ಲಿ ತಂದದ್ದನ್ನ ಏನೂ ಹೇಳಿಲ್ಲ. ಕಣ್ಣಿಗೆ ಏನು ಕಾಣ್ತಿತ್ತೋ ಅದನ್ನ ನಿರ್ದಾಕ್ಷಿಣ್ಯವಾಗಿ ನೇರ ನುಡಿಗಳ ಮೂಲಕ ಬಹಳ ಅರ್ಥವತ್ತಾಗಿರ್ತಕ್ಕಂಥ ನೆಲೆಯಲ್ಲ ಅದನ್ನ ಪ್ರತಿಪಾದನೆ ಮಾಡ್ತಕ್ಕಂತಹ ಒಂದು ಜಾಯಮಾನ ಯಾರ್ದಿತ್ತು ಅಂತಂದ್ರೆ ಅವರು ಬಂಡಾಯಗಾರರು. ಒಂದು ಅರ್ಥದಲ್ಲಿ ಅವರು ತತ್ವಪದಕಾರರಲ್ಲ, ಬಂಡಾಯ ಮನೋಧರ್ಮದ ಮೂಲಕ ಆ ಸಮಾಜವನ್ನ ತಿದ್ದಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಬಹಳ ಮುಖ್ಯ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು ಅಂತ. ಇನ್ನ ಪರಸ್ತ್ರೀಯರ ಬಗ್ಗೆ ಹೇಳ್ತಾರ, ಪರಸ್ತ್ರೀ ನಿಂದೆಂ ತನಗೆ ಕೇಡಂ ಅಂತ. ಪರಸ್ತ್ರೀಯರನ್ನ ನಿಂದೆ ಮಾಡೋದು ತನಗೆ ಕೇಡೆ ಅಂತ. ಅದಕ್ಕೆ ಹೇಳ್ತಾರೆ ಕಡಕೋಳ ಮಡಿವಾಳಪ್ಪರು. ಇಲ್ಲಿ ನಾನು ಮೂಲವಾಗಿ ಕಡಕೋಳ ಮಡಿವಾಳಪ್ಪರವರ ಆ ಒಂದು ಇದು ಇರೋದ್ರಿಂದ ನಾನು ಅವರ ತತ್ವಪದಗಳನ್ನೇ ಇಲ್ಲಿ ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಪರಸ್ತ್ರೀಯರ ಸಂಘ ಮಾಡುವುದು ಪುಣ್ಯವೇನು ಅಂತ. ಪರಸ್ತ್ರೀಯರ ಸಂಘ ಮಾಡುವುದೇನು ಪುಣ್ಯ ಏನು? ಮದುವೆ ಹೆಂಡತಿ ಬಿಟ್ಟು ತಿರುಗಾಡುವುದು ನ್ಯಾಯವೇನು? ನೋಡಿಲ್ಲ ಹೆಂಗೆ ಸಮ ಸಮಾಜದಾಗ ಏನೇನು ನಡ್ಲಿಕತ್ತದ. ಆ ಮೊನ್ನೆ ಫಯಾಜ್ ಅಂತಕ್ಕಂಥ ಯಾವನೋ ಒಬ್ಬ ತಲೆ ತಿರುಕ ಒಂದು ಹುಡುಗಿಯನ್ನ ಕೊಂದು ಹಾಕಿಬಿಟ್ಟ. ಈಗೂ ಸಹಿತ ಒಂದು ದೊಡ್ಡ ರೀತಿಯಲ್ಲಿ ಅದನ್ನ ಆಂದೋಲನದ ರೀತಿಯಲ್ಲಿ ನಡೀತಾ ಇದೆ ಅಂತ. ಒಂದ್ ವೇಳೆ ಇಂಥ ವಿಚಾರಗಳಿಗೆ ಏನಾದರೂ ಅವರ ತಲೆಯಲ್ಲಿ ತುಂಬಿದ್ದೇ ಆದ್ರೆ ಇವತ್ತು ಸಮಾಜ ಸುಧಾರಣೆ ಆಗ್ತಿತ್ತೇನೋ ಅಂತ ಅನಿಸ್ತದೆ ಅಂತ. ಅದಕ್ಕೆ ಈ ತತ್ವಪದಗಳು ಒಂದು ಅಧ್ಯಯನ ಪೀಠ ಆಗಲೇಬೇಕು ಅನ್ನೋದು ನಾವು ಈ ಸಂದರ್ಭದಲ್ಲಿ ನಮಗೆ ನೆನೆಸ್ಕೊಳ್ಬೇಕಾಗ್ತದೆ ಅಂತ. ಕಂಡ ಜಾ ಜಾಗಿಲಿ ತಿರುಗುವ ಹೆಣ್ಣು ಕನ್ಯೆ ಏನು ಅಂತ. ಕಂಡ ಜಾಗಿಲಿ ತಿರುಗೋದು ಅಂತ, ಹೌದಲ್ಲ? ಕಂಡ ಜಾಗ ಜಾಗದಲ್ಲಿ ತಿರುಗೋದು ಹೆಣ್ಣಲ್ಲ ಅಂತ. ಹೆಣ್ಣು ಒಂದು ರೀತಿಯಲ್ಲಿ ತನ್ನ ತನ್ನನ್ನು ತಾನ ಶೀಲವನ್ನು ಉಳಿಸಿಕೊಂಡು ಬದುಕಬೇಕಾಗ್ತದೆ ಅನ್ನೋದಕ್ಕೂ ಸಹಿತ ಅವರು ಏನದಪ್ಪ ಅಂತಂದ್ರೆ ಒಂದು ಚಾಟಿ ಏಟನ್ನ ಬೀಸಿದ್ರು ಅಂತ. ಹಿಡಿ ಹೊನ್ನ ಕೊಟ್ಟಾರೆ ಮತ್ತೊಬ್ಬಗ ಹೋಗೋದು ಬಿಡ್ತಾಳೆ ಏನೋ ಅಂತ. ಹಿಡಿ ಹೊನ್ನು ಕೊಟ್ರೆ ಮತ್ತೊಬ್ಬಗ ಹೋಗೋದಕ್ಕೆ ಬಿಡೋದಿಲ್ಲ. ಅದಕ್ಕಾಗಿ ನಾವು ಏನದಪ್ಪ ಅಂತಂದ್ರೆ ಒಳ್ಳೆ ರೀತಿಯಿಂದ ಒಳ್ಳೆಯ ಪರಸ್ತ್ರೀಯರ ಸಂಘ ಮಾಡದೆ ಬದುಕಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಅನ್ನುವ ಮಾತನ್ನ ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ವಚನ ಚಳವಳಿಗಳ ನಂತರ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತನೇ ಶತಮಾನದ ಇತಿಹಾಸದಲ್ಲಿ ರಚನೆಯಾದ ಈ ತತ್ವಪದಗಳು ಅನುಭಾವಿ ಚಳವಳಿಗೆ ಹುಟ್ಟು ಹಾಕಿದವು ಅಂತ. ಅನುಭಾವಿ ಚಳವಳಿಯನ್ನ ಹುಟ್ಟು ಹಾಕ್ತವ. ಅನುಭವ ಮತ್ತು ಅನುಭಾವ. ಅನುಭವ ಅಂತಂದ್ರೆ ಎಕ್ಸ್ಪೀರಿಯನ್ಸ್, ಅನುಭವ ಅಂತಂದ್ರೆ ಆಧ್ಯಾತ್ಮಿಕ ಚಿಂತನೆ ಅಂತ. ಆ ದೇವರ ಚಿಂತನೆಯ ಕಡೆಗೆ ನಮ್ಮನ್ನ ಒಯ್ದು ಬಿಡ್ತಾರ ಅಂತ.
ಜಡ ಕರ್ಮಠ ಜೀವಮಾನವ ವಿರೋಧಿ ಆಚರಣೆಗಳನ್ನ ಅವರು ಧಿಕ್ಕರಿಸಿದ್ರು ಅಂತ. ಯಾವ ಜಡವಾಗ್ಯವ ಇವು ಮಾಡಬಾರ್ದ್ರಪ್ಪ, ನೀವು ಆ ಕಲ್ಲ ದೇವರಿಗೆ ಪೂಜಾ ಮಾಡಬಾರ್ದ್ರಿ ಏನ್ರಿ, ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಬಡವನಯ್ಯ ಅಂತ ಹೇಳಿಲ್ಲ ಬಸವಣ್ಣ. ಅದಕ್ಕೆ ಇವೆಲ್ಲ ಮಾಡ್ಲಕ್ ಹೋಗ್ಬೇಡ್ರಿ ಅನ್ನೋ ಮಾತನ್ನ ಹೇಳ್ತಾರೆ ಅಂತ. ಧಾರ್ಮಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ವ್ಯವಸ್ಥೆಗೊಂದು ಸೌಹಾರ್ದತೆಯ ಚೌಕಟ್ಟನ್ನ ಅವರು ಒದಗಿಸಿಕೊಟ್ರು ಅಂತ. ಇನ್ನ ತತ್ವಪದಕಾರರ ತಿರುಳು ಅತ್ಯಂತ ಸ್ಪಷ್ಟವಾಗಿತ್ತು. ತತ್ವಪದಕಾರರ ಆ ತಿರುಳು ಏನಿತ್ತು ಅಂತಂದ್ರೆ ಸ್ಪಷ್ಟವಾಗಿರ್ತಕ್ಕಂಥ ನೆಲೆಯಲ್ಲಿ ಅವರು ಬದುಕಿ ಬಾಳಿದರು ಅಂತ. ಧರ್ಮದ ಜಡತೆ ಅವರಲ್ಲಿ ಇರಲಿಲ್ಲ ಅಂತ. ಅಮಾನವೀಯ ಮೌಲ್ಯಗಳ ವಿರುದ್ಧ ಅವರು ಹೋರಾಟ ಮಾಡಿದ್ರು. ಯಾವುದು ಕೆಟ್ಟದ್ದಂತ ಅನಿಸ್ತದೆ ನೇರವಾಗಿ ಅದನ್ನ ಬೈದ್ರು, ಆ ತತ್ವ ಪದದ ಮೂಲಕ ಬೈದು ಎಚ್ಚರಿಸಿದ್ರು. ಅದಕ್ಕೂ ಬಸವಣ್ಣ ಭಕ್ತಿ, ಅದಕ್ಕೆ ಹೇಳ್ತಾರೆ ಅವರು, ಬಸವಣ್ಣ ಒಂದ್ ಕಡೆಗೆ ಹೇಳ್ತಾನೆ, ಭಕ್ತಿ ಎಂಬುದು ಮಾಡಬಾರದಯ್ಯ, ಹೋಗುತ್ತಾ ಕೊರೆಯುವುದು ಬರುತ್ತಾ ಕೊರೆಯುವುದು ಅಂತ ಬಸವಣ್ಣ ಹೇಳ್ತಾನೆ ಅಂತ. ಗರಗಸದಂತೆ ಭಕ್ತಿ ಮಾಡೋದು ಅಷ್ಟು ಸರಳ ಅಲ್ಲ ಏನ್ರಿ, ಮಠಾಧಿಪತಿಗಳಾಗೋದು ಅಷ್ಟು ಸರಳ ಅಲ್ಲ ಏನ್ರಿ, ಅದನ್ನ ಮಠಾಧಿಪತಿಯ ಆ ಸ್ಥಾನವನ್ನ ಉಳಿಸ್ಕೊಂಡು ಹೋಗ್ಬೇಕಾಗ್ತದೆ ಅಂತ. ಮೂರು ಯಾರೋ ಮಠದ ಸ್ವಾಮಿಗಳು ಏನೋ ಮಾಡಿ ಜೈಲಿಗೆ ಹೋದ್ರಲ್ಲ, ಹಂಗ ಆಗಬಾರ್ದು ಅಂತ ಏನ್ರಿ. ಮಠದ ಸ್ವಾಮಿಗಳು ಸಹಿತ ಇಲ್ಲಿ ಬೈದಿರತಕ್ಕಂಥ ವ್ಯವಸ್ಥೆಯನ್ನ ನಾವು ಗಮನಿಸ್ತೀವಿ ಅಂತ. ಇನ್ನ ಸೂಫಿಗಳ ಕುರಿತು ಈಗ ನೋಡ್ರಿ, ಖಾಜಾ ಬಂದೇನವಾಜ್ ಮತ್ತು ಶರಣ ಬಸವಪ್ಪನವರು ಕಲಬುರಗಿ ಜಿಲ್ಲೆ ಎರಡು ಕಣ್ಣು ಇದ್ದಂಗ ಅಂತ. ಅವರು ಭಾವೈಕ್ಯತೆ ಒಂದು ಸಂಕೇತವಾಗಿ ನಮಗ್ ಕಾಣ್ತಾರ ಅಂತ, ಯಾವ ಭೇದ ಭಾವಗಳು ಇಲ್ಲ ಅಂತ ಏನ್ರಿ. ಆ ಹಜರತ್ ಖಾಜಾ ಬಂದೇನವರ ಕಾಲ ಬೇರೆ ಏನ್ರಿ, ಆ ಶರಣ ಬಸವೇಶ್ವರ ಕಾಲ ಬೇರೆ ಆಗಿದ್ರು ಸಹಿತ ಎರಡೂ ಆ ಜಾತಿಯ ಜನಾಂಗಗಳು ಎಷ್ಟು ಭಾವೈಕ್ಯತೆಯಿಂದ ಬದುಕ್ತಿದ್ವು ಅನ್ನೋದಕ್ಕ ನಮಗ ಉದಾಹರಣೆಯಾಗಿ ಸಿಗ್ತಾರ ಹಜರತ್ ಖಾಜಾ ಬಂದೇನವಾಜ್ ಮತ್ತು ಶರಣ ಬಸಪ್ಪನವರು ಅನ್ನೋದನ್ನ ನಾವು ಮರಿಬಾರದು. ಧಾರ್ಮಿಕ ಕಟ್ಟುಪಾಡುಗಳು ಮೀರಿ ಬೆಳೆದವರು ಅವರು. ಸೂಫಿ ಸಂತರು ಆಗಲಿ, ತತ್ವಪದಕಾರರಾಗಲಿ ಧಾರ್ಮಿಕ ಚೌಕಟ್ಟಿನಿಂದ ಹೊರಗೆ ಬಂದ ಕೇಸಿಂದ ಬದುಕಿದ್ರು ಅನ್ನೋ ಕಾರಣಕ್ಕಾಗಿ ಅವರು ಇಂಥ ತತ್ವಪದಗಳನ್ನ ರಚನೆ ಮಾಡಿದ್ರು ಅನ್ನೋ ಮಾತನ್ನ ನಾವಿಲ್ಲಿ ಗಮನಿಸಬೇಕಾಗ್ತದೆ ಅಂತ. ಇಲ್ಲಿ ಈ ನಾವು ಹದಿನಾ ಹದಿನಾಲ್ಕುನೂರ ಎಂಬತ್ತೊಂಬತ್ತರಲ್ಲಿ ಹಿಂದೂ ಮುಸ್ಲಿಂ ಸಾಮರಸ್ಯದ ಸೌಹಾರ್ದದ ಪರಂಪರೆಯನ್ನ ನಾವು ಗಮನಿಸಬೇಕಾಗಿತ್ತು ಅಂತಂದ್ರೆ ತಿಂತಿಯ ಮೋನಪ್ಪಯ್ಯ ಅವರು ಬರ್ತಾರೆ ನಮಗೆ ಅಂತ. ಹಿಂದೂ ಹಿಂದೂ ಮುಸ್ಲಿಂ ಆ ಸಾಮರಸ್ಯದ ಬದುಕನ್ನ ಅವರು ನಮಗೆ ತೋರಿಸಿಕೊಟ್ರು ಅಂತ. ಹೀಗೆ ಬಸವ ಅಲ್ಲಮ ಮೌನ ಯೋಗಿ ಭೋಗ ಭೂಮಿಯ ನಾಡಿದು. ಎಂತ ನಾಡ್ರಿ ಇದು, ಎಷ್ಟು ಅದ್ಭುತವಾಗಿರ್ತಕ್ಕಂತಹ ನಾಡು. ಬಸವ ಬಸವ ಬಂದ, ಅಲ್ಲಮ ಬಂದ, ಕೆಂಬಾವಿಯ ಭೋಗಣ್ಣ ಬಂದ, ಇಂಥವ್ರು ಏನದಪ್ಪ ಅಂತಂದ್ರೆ ಕಡಕೋಳ ಮಡಿವಾಳಪ್ಪರು ಬಂದ್ರು. ಇಂತಹ ಶಿವಶರಣರು ಬಂದಿರೋದ್ರಿಂದ ನಮ್ಮ ಈ ನಾಡು ಪಾವನ ಆಯ್ತು ಅನ್ನುವಂತ ಕೇಸಿಂದ ಅನಿಸ್ತದ ಅಂತ. ಹೀಗೆ ಸಾಕಷ್ಟು ವಿಚಾರಗಳನ್ನ ನಾವಿಲ್ಲಿ ಆ ಗಮನಿಸಬೇಕು ಅಂತ. ಇಲ್ಲಿ ಒಂದು ರೀತಿಯಿಂದ ದೇಶೀಯ ಪದಗಳನ್ನ ಬಳಸ್ತಾರ ಅವರು. ಈ ವಚನಕಾರರು ದೇಶೀಯ ಪದಗಳನ್ನ ರೈಟ್ ದೇಶೀಯ ಪದಗಳನ್ನ ಬಳಸುವಾಗ ಅರ ಯಾವುದು ಅವರಿಗೆ ಸ್ಲೀ ಶೀಲ ಅಶ್ಲೀಲ ಅನ್ನೋದು ಇರ್ಲಿಲ್ಲ ಅಂತ. ಏನ್ರಿ ಶೀಲ ಅಶ್ಲೀಲ ಏನ್ ಈ ಮಾತಾಡಿದ್ರೆ ಏನೋ ಅಂತಾರೇನಪ್ಪ ಸಮಾಜದವ್ರು ಏನೋ ಅಂತಾರೇನೋ ಅನ್ನೋ ಆ ಒಂದು ಚೌಕಟ್ಟಿಗೆ ಹೋಗ್ಲಿಲ್ಲ ಅವ್ರು. ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಡ್ತಿದ್ರು. ರಂಡೇರ್ ಮಾತು, ಕುಂಡಿ ಮ್ಯಾಲಿನ ಶೀರಿ, ಹಂಡ ನಾಯಿ ಏನ್ರಿ, ಲುಚ್ಚ ಸುಳಿ ಮಗ, ಮ್ಯಾಚ್ ಮ್ಯಾಚ್ ಒಡಿ ಅಂದ ಅನ್ನೋ ಶಬ್ದಗಳನ್ನು ಹೇಳುವಾಗ ಅವರು ಯಾವುದೇ ಒಂದು ಇದಕ್ಕೆ ಶೀಲತೆಗೆ ಬೀ- ಬೀಳಿಲ್ಲ. ಅವರು ನಿರ್ದಾಕ್ಷಿಣ್ಯವಾಗಿ ಆ ಮಾತುಗಳನ್ನ ಹೇಳುವುದರ ಮೂಲಕ ಆ, ಈ ವಿಚಾರಗಳನ್ನ ನಾವಿಲ್ಲಿ ಗಮನಿಸಬಹುದು ಅಂತ. ಹೀಗೆ ಇನ್ನೂ ಸಾಕಷ್ಟು ವಿಚಾರಗಳದಾವ. ಲೇಟಾಗಿ ಕಾರ್ಯಕ್ರಮ ಪ್ರಾರಂಭವಾಗಿರುವುದರಿಂದ ಆ, ನಾನು ನನ್ನ ಮಾತನ್ನು ಆ, ಮೊಟಕುಗೊಳಿಸ್ತೀನಿ. ಈಗಾಗಲೇ ಚಿಟ್ಟಿ ಬಂದದ ಏನ್ರಿ, ನೀವು ಬಹಳ ಇದು ಮಾಡಿದಿರಿ. ಆ, ಈ ಕಾರ್ಯಕ್ರಮದಲ್ಲಿ ಮೂವತ್ತು ವರ್ಷ ಕಾಯ್ಬೇಕಾಯ್ತೇನೋ ಅಂತ ಅನಿಸ್ತದೆ ನನಗೆ. ಮೂವತ್ತು ವರ್ಷದ ನಂತರ ಈ ಒಂದು ವೇದಿಕೆಯಲ್ಲಿ ನನಗೊಂದು ಆ, ಭಾಷಣ ಮಾಡ್ಲಿಕ್ಕೆ ಸ್ಥಾನಮಾನವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಆ, ಯುವ ಯುವಕರು, ಆ, ಚೈತನ್ಯರು ವಂತರಾಗಿರ್ತಕ್ಕಂಥ ನಮ್ಮ ವಿಜಯ್ ಕುಮಾರ್ ಟಿ ಟಿ ಅವರಿಗೆ ಮತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಧರ್ಮರಾಜ್ ಜವಳಿ ಅವರಿಗೆ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹಾಕುತ್ತೇನೆ. ಧನ್ಯವಾದಗಳು.